Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಈ ಗುರುಜಿಯವರ ನಂಬರ್ಗೆ ಫೋನ್ ಮಾಡಿ ಶಾಶ್ವತ ಪರಿಹಾರವನ್ನು ಪಡೆದುಕೊಳ್ಳಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕುದುರೆ ಲಾಳದ ಬಗ್ಗೆ ಅತ್ಯದ್ಭುತವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ಕುದುರೆ ಲಾಳವನ್ನು ನಾವು ಸುಮಾರು ರೀತಿಯಲ್ಲಿ ಪೂಜೆನ ಮಾಡ್ಬೋದು. ಹಾಗೆ ಇದರಿಂದ ಏನೆಲ್ಲ ಪ್ರಯೋಜನಗಳು, ಏನೆಲ್ಲ ಮಹತ್ವ ಇದೆ, ಹಾಗೆ ಇದರಿಂದ ನಮಗೇನು ಲಾಭ ಅನ್ನೋದನ್ನು ಎಲ್ಲವೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಕುದುರೆ ಲಾಳನ ನಾವು ತಗೊಳ್ಬೇಕಾದ್ರೆ ಕೆಲವೊಂದು ವಿಷಯನ ಗಮನಿಸಬೇಕಾಗತ್ತೆ. ಆದಷ್ಟು ನಾವು ಕುದುರೆ ಲಾಳನ ತಗೋಬೇಕಾದ್ರೆ ಅದು ತುಂಬಾ ಸವದಿರಬೇಕು, ಹಾಗೆ ಅದು ಕಬ್ಬಿಣದ್ದೇ ಆಗಿರಬೇಕು. ಇಲ್ಲಿ ನಾನು ನಿಮಗೇನು ತೋರಿಸ್ತಾ ಇದ್ದೀನಿ, ಅದು ಕುದುರೆಯ ಕಾಲಿಗೆ ಹಾಕಿರ್ತಾರೆ, ಅದನ್ನು ಲಾಳ ಅಂತ ಕೂಡ ಕರೀತಾರೆ. ಇಂಗ್ಲೀಷಲ್ಲಿ ಹೇಳೋದ್ರಾದರೆ ರಿಂಗ್ ಶೂಸ್ ಅಂತ ಕೂಡ ಹೇಳ್ತಾರೆ. ಇದನ್ನು ಕುದುರೆ ಎಲ್ಲಿ ಸಾಕ್ತಾರೆ ಅವ್ರ ಹತ್ರ ಕೂಡ ಸಿಗುತ್ತೆ. ಹಾಗೆ ಇದು ನಾನು ತೊಗೊಂಡು ಬಂದಿದ್ದು ಶ್ರೀರಂಗಪಟ್ಟಣದಲ್ಲಿ. ನಿಮಗೇನಾದರೂ ಸಿಗಬೇಕು, ಇದು ತೊಗೊಳ್ಬೇಕು ಅಂತ ಇದ್ದರೆ ಈ ಮಾರ್ಕೆಟ್ ವಿಕ್ಟೋರಿಯಾ ಹಾಸ್ಪಿಟಲ್ ಇದೆಯಲ್ಲ, ಅದ್ರ ಮುಂದೆ ಹೋಗ್ತಾ ಒಂದು ಕೋಟೆ ಅಂತ ಬರುತ್ತೆ. ಕೋಟೆ ಹತ್ರ ಪಕ್ಕದಲ್ಲೇನೆ ಒಬ್ಬರು ಮುಸ್ಲಿಂ ತಾತ ಹಾಕ್ಕೊಂಡು ಕೂತಿರ್ತಾರೆ. ಇದು ಹೇಳ್ತಾರೆ ಯೂಸ್ ಮಾಡಿರೋದೇ ಕುದುರೆ ಕಾಲ್ಗೆ ಹಾಕಿರೋ ಅಂಥದ್ದೇ ಅಂತ ಹೇಳ್ತಾರೆ. ಬಟ್ ನೋಡ್ಬಿಟ್ಟು ತೊಗೊಳ್ಳಿ, ಯಾವುದೇ ಕಾರಣಕ್ಕೂ ಆನ್ಲೈನಲ್ಲೆಲ್ಲ ಪರ್ಚೇಸ್ ಮಾಡೋಕ್ಕೆ ಹೋಗಬೇಡಿ. ಇದನ್ನು ನಾವು ತೊಗೊಂಡು ಬರೋದು ನಮ್ಗೆ ಒಳ್ಳೇದಾಗಲಿ, ಇದರಿಂದ ನಮ್ಗೆ ಒಳ್ಳೆ ಪ್ರಯೋಜನಗಳು ಸಿಗಲಿ ಅನ್ನೋದಕ್ಕೋಸ್ಕರ ನಾವು ಈ ಕುದುರೆ ಲಾಳನ ಮನೆಯಲ್ಲಿ ಉಪಯೋಗ ಮಾಡಬೇಕಾಗತ್ತೆ. ಸೊ ಯಾವುದೇ ಕಾರಣಕ್ಕೂ ಬಳಕೆ ಮಾಡದಿರುವಂಥದ್ದು ಅಂದರೆ ಗಂದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ, ಹಾಗೆ ಈಗ ಆನ್ಲೈನಲ್ಗಳು ಕೂಡ ಸಿಗುತ್ತೆ ಈ ಕುದುರೆ ಲಾಳ. ಬಟ್ ಯಾವುದೇ ಕಾರಣಕ್ಕೂ ಆನ್ಲೈನಲ್ಲೆಲ್ಲ ಪರ್ಚೇಸ್ ಮಾಡೋಕ್ಕೆ ಹೋಗಬೇಡಿ. ಬಟ್ ಇದು ಕುದುರೆ ಕಾಲಿಗೆ ಹಾಕಿರೋದನ್ನೇ ನಾವು ಉಪಯೋಗ ಮಾಡೋದ್ರಿಂದ ಅದು ನಮಗೆ ಒಂದು 100% ಗುಡ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಮೇಯ್ನಾಗಿ ಇದು ಕಬ್ಬಣದಲ್ಲೇ ಇರಬೇಕು. ಹಾಗೆ ಕೆಲವೊಂದು ಪರ್ಟಿಕ್ಯುಲರಾಗಿ ಬಣ್ಣದ್ದು, ಅಂದರೆ ಇಂಥ ಬಣ್ಣದ್ದು ಕುದುರೆಯಿಂದ ಸಿಕ್ಕಿರೋ ಅಂಥ ಕುದುರೆ ಲಾಳ ತೊಗೊಂಡು ಬಂದರೆ ಇನ್ನೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದರಲ್ಲಿ ಶ್ವೇತವರ್ಣ ಅಂದರೆ ಬಿಳಿ ವರ್ಣದಲ್ಲಿ ಏನು ಕುದುರೆ ಇರುತ್ತೆ, ಅದ್ರ ಕಾಲ್ಗೆ ಹಾಕಿರೋ ಅಂಥ ಕುದುರೆ ಲಾಳ ತೊಗೊಂಡು ಬಂದರೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಬಟ್ ಯಾವ ಕುದುರೆ ಕಾಲಿಗೆ ಯಾವ ಬಣ್ಣ ಕುದುರೆಗೆ ಹಾಕಿರ್ತಾನೆ ಅನ್ನೋದು ನಮ್ಗೆ ಎಕ್ಸಾಕ್ಟಾಗಿ ಗೊತ್ತಾಗಲ್ಲ. ಬಟ್ ನಿಮ್ಗೆ ಯಾರಾದರೂ ಗೊತ್ತಿರೋರಿದ್ದರೆ ಅವ್ರ ಹತ್ರ ಕೇಳಿಬಿಟ್ಟು ನೀವು ಎಕ್ಸಾಕ್ಟಾಗಿ ಪರ್ಟಿಕ್ಯುಲರಾಗಿ ವೈಟ್ ಕುದುರೆ ಏನಿರುತ್ತೆ ಅದರದ್ದು ಲಾಳವನ್ನು ತೊಗೊಂಡು ಬರ್ಬೋದು. ಹಾಗೆ ಪಂಚವರ್ಣದ್ದು ಕೂಡ ಕುದುರೆ ಬರುತ್ತೆ, ಅದರದ್ದು ಕೂಡ ನೀವು ತೊಗೊಂಡು ಬಂದು ಪೂಜೆನ ಮಾಡ್ಬೋದು. ಹಾಗೆ ಇದನ್ನು ನಮಗೆ ಎಲ್ಲಾದರೂ ಹೋಗಬೇಕಾದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ರೋಡಲ್ಲಿ ಏನಾದರೂ ಕುದುರೆ ಕಾಲಿಂದ ಕಳಚಿ ಬಿದ್ದಿತ್ತು ಅಂಥದನ್ನೇನಾದ್ರು ನೀವು ತೊಗೊಂಡು ಬಂದು ಪೂಜೆ ಮಾಡಿದ್ರೆ ಅದು ತುಂಬಾ ಒಂದು ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ಅನ್ಫಾರ್ಚುನೇಟಾಗಿ ಸಿಗೋದು ತುಂಬಾ ರೇರ್ ಅಂತಲೇ ಹೇಳ್ತಾರೆ. ಬಟ್ ಸಿಕ್ಕಿದ್ರೆ ಮಾತ್ರ ಲಕ್ಷ್ಮಿ ನಮಗೆ ಶಾಶ್ವತವಾಗಿ ನಮ್ಮನೆ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಇದನ್ನು ಯಾವ ರೀತಿ ಎಲ್ಲ ಪೂಜೆ ಮಾಡ್ಬೋದು, ಹಾಗೆ ಇದನ್ನು ಯಾವ ರೀತಿ ನಾವು ತಯಾರು ಮಾಡಿಕೊಂಡು ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಇದು ಆಲ್ರೆಡಿ ಕುದುರೆ ಕಾಲಿಗೆ ಹಾಕಿರೋದನ್ನು ನಾವು ತೊಗೊಂಡು ಬಂದಿದ್ದು. ತೊಗೊಂಡು ಬಂದ ತಕ್ಷಣ ಹಾಗೆ ಡೈರೆಕ್ಟಾಗಿ ದೇವ್ರ ಮನೆಯಲ್ಲಾಗಲಿ ಇಡಬಾರ್ದು. ಅದನ್ನು ತೊಗೊಂಡು ಬಂದಮೇಲೆ ಸ್ವಲ್ಪ ಗೋಮೂತ್ರದಲ್ಲಿ ಕೂಡ ತೊಳಿಬೇಕಾಗತ್ತೆ. ಅದಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಹಸಿ ಹಾಲು, ಅರಶಿನ, ಸ್ವಲ್ಪ ಮಡಿ ನೀರನ್ನ ಹಾಕಿ ಕ್ಲೀನಾಗಿ ತೊಳ್ಕೊಂಡು ಎರಡು ಸೈಡೂ ಕೂಡ ಕ್ಲೀನಾಗಿ ತೊಳೆದು ಅದಾದಮೇಲೆ ಒಂದು ಮಡಿ ಬಟ್ಟೆನಲ್ಲಿ ಒರೆಸ್ಕೊಂಡು ಸ್ವಲ್ಪ ಅರಶಿನಕ್ಕೆ ಹಾಲನ್ನ ಮಿಕ್ಸ್ ಮಾಡಿ ಎರಡು ಸೈಡ್ ಕೂಡ ಹಚ್ಕೋಬೇಕಾಗತ್ತೆ. ಎರಡು ಸೈಡು ಹಚ್ಕೊಂಡ್ಮೇಲೆ ಅರಿಶಿನ ಕುಂಕುಮದಿಂದ ಕೂಡ ಅಲಂಕಾರನ ಮಾಡ್ಕೋಬೇಕಾಗತ್ತೆ. ಹಾಗೆ ನೀವು ಅರಿಶಿನ ಕುಂಕುಮ ಇಡಬೇಕಾದ್ರೆ ಬೆಸ ಸಂಖ್ಯೆನಲ್ಲಿ ಇಟ್ಕೊಳ್ಳಿ. 5, 9, 11, 21 ಈ ರೀತಿಯಾಗಿ. ನೀವಿಲ್ಲಿ ಗಮನಿಸಿದ್ರೆ ಗೊತ್ತಾಗತ್ತೆ ನಾನು 11 ಇಟ್ಕೊಂಡಿದ್ದೀನಿ. ಬಟ್ ನಿಮ್ಗೆ ಯಾವ ರೀತಿ ಅನುಕೂಲ ಇರುತ್ತೆ, ಕೆಲವೊಂದು ದೊಡ್ಡ ಸೈಜಲ್ಲೂ ಸಿಗುತ್ತೆ, ಕೆಲವೊಂದು ಚಿಕ್ಕ ಸೈಜಲ್ಲಿ ಕೂಡ ಕುದುರೆ ಲಾಳ ಸಿಗುತ್ತೆ. ಕುದುರೆ ಲಾಳ ಅಂತ ಹೇಳಿದ್ರೆ ಇದು ನಮ್ಮ ಕಬ್ಬಿಣ ಲೋಹ ಅಂತ ಏನು ಬಂದರೆ ಅದಕ್ಕೆ ಮೇನ್ ಬರುವಂಥದ್ದು ನಮ್ಮ ಶನೈಶ್ವರ ಸ್ವಾಮಿಗಳು. ಇದರಿಂದ ಏನು ಉಪಯೋಗ ಅಂತ ಹೇಳಿದ್ರೆ ಇದನ್ನು ನಾವು ದೇವ್ರ ಮನೆಯಲ್ಲಿ ಕೂಡ ಇಟ್ಟು ಪೂಜೆನ ಮಾಡ್ಬೋದು. ಹಾಗೆ ಇದನ್ನು ನಮ್ಮ ಮೇನ್ ಡೋರ್ ಎಂಟ್ರೆನ್ಸಲ್ಲಿ ಕೂಡ ಕಟ್ಬೋದು. ಇದರಿಂದ ಏನು ಉಪಯೋಗ ಅಂತ ಹೇಳಿದ್ರೆ, ಈಗ ಶನೇಶ್ವರನ ಕಾಟ ಏನಿರುತ್ತೆ ಅದು ಇದನ್ನು ದೇವ್ರ ಮನೆ ಮುಂದೆ ಕಟ್ಟೋದಾಗಲಿ ಅಥವಾ ಮೇನ್ ಡೋರಲ್ಲಿ ಕಟ್ಟೋದಾಗಲಿ ಮಾಡಿದಾಗ ನಮಗೆ ಶನೇಶ್ವರನ ಕಾಟ ಇರೋದಿಲ್ಲ ಅಂತ ಹೇಳ್ತಾರೆ. ಕಬ್ಬಿಣ ಅಂತ ಹೇಳಿದ್ರೆ ಶನೇಶ್ವರ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಕಬ್ಬಿಣದ ಲೋಹ ಅಂತ ಹೇಳಿದ್ರೆ ಶನೇಶ್ವರನ ಒಂದು ಸ್ವರೂಪ ಅಂತಲೇ ಹೇಳ್ಬೋದು. ಇದನ್ನು ಯಾರ ಮನೆ ಬಾಗಿಲಲ್ಲಿ ಕಟ್ಟಿರ್ತಾರೆ ಅವ್ರಿಗೆ ಯಾವುದೇ ರೀತಿ ಮಾಟ ಮಂತ್ರ, ಶತ್ರು ಕಾಟ ಆಗಲಿ, ಒಂದು ನೆಗೆಟಿವಿಟಿ ಅನ್ನೋದಾಗಲಿ, ಹಾಗೆ ಯಾರಾದರೂ ಏನಾದರೂ ವಾಮಾಚಾರ ಮಾಡೋದಾಗಲಿ, ಅದೆಲ್ಲ ಏನೇ ಮಾಡಿದ್ರೂ ಕೂಡ ನಿಮಗೆ ಅದು ತಟ್ಟೋದಿಲ್ಲ ಅಂತ ಕೂಡ ಹೇಳಲಾಗತ್ತೆ. ಹಾಗೆ ಇದನ್ನು ಮನೆ ಬಾಗಿಲಲ್ಲಿ ಯಾರು ಕಟ್ಟಿರ್ತಾರೆ, ಶನೇಶ್ವರ ಪ್ರತಿ ಮನೆ ಬಾಗಿಲಲ್ಲೂ ಕೂಡ ನೋಡ್ತಾರಂತೆ. ಯಾರ ಮನೆ ಬಾಗಿಲಲ್ಲಿ ಈ ರೀತಿಯಾಗಿ ಕಟ್ಟಿರ್ತಾರೆ ಅವ್ರ ಮನೆಗೆ ಶನೇಶ್ವರ ಕೂಡ ಹೊಸಲು ಕೂಡ ತುಳಿಯೋದಿಲ್ಲ ಅಂತ ಹೇಳ್ತಾರೆ. ಸೊ ಆದ್ದರಿಂದ ಇದನ್ನು ಮನೆ ಬಾಗಿಲಲ್ಲಿ ಕಟ್ಟೋದು ತುಂಬಾ ಒಳ್ಳೆಯದು. ಹಾಗೆ ಇದನ್ನು ದೇವ್ರ ಮನೆಯಲ್ಲಿ ಕೂಡ ಇಟ್ಟು ಪೂಜೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ಆ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋರಾದರೆ ಒಂದು ತಾಮ್ರ, ಹಿತ್ತಾಳೆ, ಬೆಳ್ಳಿ ತಟ್ಟೆನ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಅಕ್ಕಿನ ಹಾಕ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನಾನು ರೆಡಿ ಮಾಡಿ ಇಟ್ಟಿದ್ದೀನಲ್ಲ, ಅದೇ ರೀತಿ ರೆಡಿ ಮಾಡಿಟ್ಟು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಹೂವಿನಿಂದ ಅಲಂಕಾರ ಮಾಡಿ ಒಂದೆರಡು ಗಂಧದ ಕಡ್ಡಿನ ತೋರಿಸಿ ಪೂಜೆನ ಮಾಡಿ ದೇವರ ಕಳಶ ಇಟ್ಟಿರ್ತೀರಲ್ಲ, ಅದರ ಬಲಭಾಗದಲ್ಲಿ ಎಲ್ಲಾದರೂ ಒಂದು ಮೂಲೆಯಲ್ಲಿಟ್ಟು ಕೂಡ ನೀವು ಇದನ್ನು ಪ್ರತಿ ಶುಕ್ರವಾರ ಪೂಜೆನ ಮಾಡ್ಬೋದು ಅಥವಾ ಪ್ರತಿ ಶನಿವಾರ ಪೂಜೆ ಮಾಡ್ಬೋದು. ಈಗ ನಾವು ಶನೇಶ್ವರನ ಪೂಜೆ ಅಂತ ಬಂದರೆ ಅದು ನಾವು ಶನಿವಾರನೇ ಮಾಡೋದ್ರಿಂದ ಶನಿವಾರ ಕೂಡ ನೀವು ಈ ಪೂಜೆನ ಮಾಡ್ಬೋದು. ಇನ್ನು ಬಾಗಿಲಲ್ಲಿ ನೀವು ಇಟ್ಟು ಕಟ್ತೀರಿ ಅಂತ ಹೇಳಿದ್ರೆ ಅದನ್ನು ಈ ಯು ಆಕೃತಿನಲ್ಲೇ ಕಟ್ಟಬೇಕಾಗತ್ತೆ, ಯಾವುದೇ ಕಾರಣಕ್ಕೂ ಉಲ್ಟದಲ್ಲಿ ಕಟ್ಟಬಾರ್ದು. ಅದು ಇವಾಗ ನಾನೇನು ಸಿಂಬಲ್ ಆಗಿ ತೋರಿಸ್ತಾ ಇದ್ದೀನಿ ಅದು ಅದೇ ಆ್ಯಸ್ it is main ಡೋರಲ್ಲಿ ಕಟ್ಟಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಕೈಯಲ್ಲಿ ಇಟ್ಕೊಂಡು. ಇದನ್ನು ಡೈರೆಕ್ಟಾಗಿ ತೊಗೊಂಡು ಇದೇ ರೀತಿನ ನಾವು ಬಾಗಿಲಲ್ಲಿ ಕಟ್ಟೋದ್ರಿಂದ ಯಾವುದೇ ರೀತಿ ನಮ್ಮ ಮನೆಗೆ ಆ ದುಷ್ಟ ಶಕ್ತಿಗಳಾಗಲಿ ನಕಾರಾತ್ಮಕ ಶಕ್ತಿಯಾಗಲಿ ಬರೋದಿಲ್ಲ. ಹಾಗೆ ಮನೆಯಲ್ಲಿ ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಲಕ್ಷ್ಮೀ ಕಟಾಕ್ಷ ಕೂಡ ನಮಗೆ ಸಿಗತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ವೀಡಿಯೋನ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಈ ಕುದುರೆ ಲಾಳದ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ ತೊಗೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.